ಯಾವಾಗ್ಲೂ ಆ ಕೆಲ್ಸ ಈ ಕೆಲ್ಸ ಅಂತ ಗಡಿಬಿಡಿಯಲ್ಲೇ ಇರ್ತಾ ಇದ್ದ ಯಜಮಾಂತಿಯರೆಲ್ಲ ಒಂದು ದಿನ ಎಲ್ಲದಕ್ಕೂ ಗುಡ್ ಬೈ ಹೇಳಿದ್ರು. ಎಲ್ಲರೂ ಒಟ್ಟಿಗೆ ಸೇರಿದ್ರು, ಪರಸ್ಪರ ಮಾತನಾಡ್ಕೊಂಡ್ರು, ಹಾಡಿದ್ರು, ಕುಣಿದು ಕುಪ್ಪಳಿಸಿದ್ರು, ಭಾಷಣ ಕೇಳಿದ್ರು, ಭಾಷಣ ಮಾಡಿದ್ರು, ಸನ್ಮಾನ ಮಾಡಿದ್ರು, ಸನ್ಮಾನವನ್ನ ಮಾಡಿಸ್ಕೊಂಡ್ರು. ಕೆಲ ಕ್ಷಣ ಹಾಸ್ಯದ ಹೊನಲಿನಲ್ಲಿ ನಕ್ಕು ನಲಿದು ಹೊಟ್ಟೆ ಹುಣ್ಣಾಗಿಸ್ಕೊಂಡ್ರು. ಕೊನೆಗೆ ಒಂದೊಳ್ಳೆ ಊಟ ಸವಿದು ಇಡೀ ದಿನವನ್ನ ಹಸರಾಗಿಸ್ಕೊಂಡ್ರು. ಅಷ್ಟಕ್ಕೂ ಏನಿದು, ಹೆಂಗಳೆಯರೆಲ್ಲ ಈ ಪರಿ ಒಟ್ಟಿಗೆ ಸೇರಿದ್ದಾರೆ ಅಲ್ವಾ ಅಂತ ಹುಬ್ಬೇರಿಸ್ಬೇಡಿ, ಮ್ಯಾಟ್ರು ಹೇಳ್ತೀವಿ ಕೇಳಿ. ಮನೆ ಕೆಲಸ, ತೋಟದ ಕೆಲಸ, ಮಕ್ಕಳನ್ನ ನೋಡ್ಕೊಳ್ಳೋದು, ಯಜಮಾನ್ರ ಸೇವೆ ಮಾಡೋದು, ಅದು ಇದು ಅಂತ ಫುಲ್ ಟೈಮ್ ಬ್ಯುಸಿಯಾಗಿರ್ತಿದ್ದ ಮಹಿಳೆಯರೆಲ್ಲ ಒಟ್ಟಿಗೆ ಸೇರಿಸೋದಕ್ಕೆ ವೇದಿಕೆಯಾಗಿದ್ದು ಮೂಡಿಗೆರೆಯ ಕಾಫಿ ನಾಡು ಒಕ್ಕಲಿಗರ ಮಹಿಳಾ ಸಂಘ. ಹೌದು, ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ಜನಾಂಗದ ಎಲ್ಲಾ ಮಹಿಳೆಯರನ್ನ ಒಟ್ಟುಗೂಡಿಸುವ ಕೆಲಸಕ್ಕೆ ಕಾಫಿನಾಡು ಒಕ್ಕಲಿಗರ ಮಹಿಳಾ ಸಂಘ ಕೈ ಹಾಕಿತ್ತು. ಅಲ್ಲದೆ ಅದರಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನ ಕೂಡ ಕಾಣ್ತು. ಮೂಡಿಗೆರೆಯ ರೈತ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಾವಿರಾರು ಮಹಿಳಾ ಮಣಿಗಳು ಭಾಗವಹಿಸಿದ್ರು. ಇಂಥ ಕಾರ್ಯಕ್ರಮಗಳಿಗೆ ಜನರೇ ಸೇರೋದಿಲ್ಲ ಅನ್ನೋ ಮಾತಿದೆ. ಅದರಲ್ಲಿ ಈ ಗೌಡ್ತಿಯರು ಮನೆ ಕೆಲಸ ಬಿಟ್ಟು ಎಲ್ಲರೂ ಒಟ್ಟಿಗೆ ಸೇರ್ತಾರಾ ಅನ್ನೋ ಪ್ರಶ್ನೆಗೆ ಯಾಕಿಲ್ಲ, ಖಂಡಿತ ಸೇರೇ ಸೇರ್ತೀವಿ ಅನ್ನೋದನ್ನ ಮೂಡಿಗೆರೆಯ ಯಜಮಾಂತಿಯರು ಎಲ್ಲೂ ಕೂರೋದಕ್ಕೆ ಜಾಗವಿಲ್ಲದೆ ಕಿಕ್ಕಿರಿದು ಸೇರಿದ್ರು. ಈ ಮಹಿಳಾ ಮಣಿಗಳ ಉತ್ಸಾಹ ನೋಡಿದ ಉದ್ಘಾಟನೆಗಾಗಿ ಆಗಮಿಸಿದ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಪುತ್ರಿ, ಸಂಸದ ಕಂ ವೈದ್ಯರಾಗಿರುವ ಸಿಎನ್ ಮಂಜುನಾಥ್ ಅವರ ಪತ್ನಿ ಡಾಕ್ಟರ್ ಶ್ರೀಮತಿ ಅನಸೂಯ ಮಂಜುನಾಥ್ ಅವರು ಅರೆಕ್ಷಣ ಬೆರಗಾದ್ರು.
ನಮ್ಮ ಹಿರಿಯ ಚೈತನ್ಯ ಪೂರ್ಣೇಶ್ವರಿಯವರು, ನಿಜವಾಗಿಯೂ ಅವರಿಗೆ ಅಭಿನಂದನೆ ಮಾಡಬೇಕು. ಯಾಕೆಂದರೆ ಅವರು ಅಷ್ಟು ಕಡಿಮೆ ಸಂಖ್ಯೆ ಜನ ಇದ್ದರೂ ಸಹ ಈಗ ಅತಿ ಹೆಚ್ಚು ಸಂಖ್ಯೆ ಬರೋ ತನಕ ಅವರ ಬೇರು ಎಷ್ಟು ಊರಿಸಿದ್ದಾರೆ ಈ ಸಂಘಕ್ಕೆ ಅನ್ನೋದು ಮೊದಲನೇದವರು. ಈಚಿನ ದಿನಗಳಲ್ಲಿ ಕಲಾವತಿಯವರು ಅದಕ್ಕೆ ನೀರೆರೆದು ದೊಡ್ಡದಾಗಿ ಬೆಳೆಸಿದ್ದಾರೆ.
ಅದಕ್ಕೆ ಸಮಸಮನಾಗಿ ಅವರ ಜೊತೆಯಲ್ಲಿ ನಿಂತ ಎಲ್ಲ ನಿರ್ದೇಶಕರಿಗೂ ನಾನು ಒಂದು ವಿಶೇಷವಾದ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ.
ರಾಜ್ಯ ಚುಂಚಾದ್ರಿ ಮಹಿಳಾ ಪ್ರತಿಷ್ಠಾನ ಬೆಂಗಳೂರು ಇದರ ಅಧ್ಯಕ್ಷರಾಗಿರುವ ಶ್ರೀಮತಿ ಭಾರತಿ ಶಂಕರ್, ಸಮಾಜ ಸೇವಕಿ ಸಿಟಿ ರವಿ ಅವರ ಪತ್ನಿ ಶ್ರೀಮತಿ ಪಲ್ಲವಿ ಸಿಟಿ ರವಿ, ಚಿಕ್ಕಮಗಳೂರು ಜಿಲ್ಲಾ ಒಕ್ಕಲಿಗರ ಮಹಿಳಾ ಸಂಘದ ಅಧ್ಯಕ್ಷರಾಗಿರುವ ಶ್ರೀಮತಿ ರೀನಾ ಸುಜೇಂದ್ರ ಇವರೆಲ್ಲ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮದಲ್ಲಿ ಸೊಗಸಾದ ಮಾತನಾಡಿ ನೆರೆದಿದ್ದ ಮಹಿಳೆಯರನ್ನ ಹುರಿದುಂಬಿಸಿದ್ರು.
ನಿಮ್ಮ ವಿಶೇಷವಾಗಿ ಮೂಡಿಗೆರೆ ಮತ್ತು ಚಿಕ್ಕಮಗಳೂರ ಜಿಲ್ಲೆ ಡಿ ಕೆ ತಾರಾದೇವಿ ಅಂತವ್ರನ್ನ, ಆರತಿ ಕೃಷ್ಣ ಅಂತವ್ರನ್ನ, ಮುಟಮ್ನವ್ರಂಥವ್ರನ್ನ, ಮಹಿಳೆಯರನ್ನ ಪ್ರೋತ್ಸಾಹ ಮಾಡಿರ್ತಕ್ಕಂಥ ಮಹನೀಯರು ಇಲ್ಲಿ ತುಂಬ ಜನ. ಅವರು ರಾಜಕೀಯವಾಗಿ ಸಾಮಾಜಿಕವಾಗಿ ಎಷ್ಟೇ ಕೆಲಸ ಮಾಡಿದ್ರು ಸಹ ತ್ಯಾಗವನ್ನು ಮಾಡಿ ಮಹಿಳೆಯರಿಗೆ ಜಾಗಗಳನ್ನ ಬಿಟ್ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಭಾಗದ ಮಹನೀಯರಿಗೆ ನಾವು ಗೌಡತಿಯರೆಲ್ಲರೂ ದೊಡ್ಡ ನಮಸ್ಕಾರಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಸೊ ಒಂದು ಸಭೆ, ಒಂದು ಕಾರ್ಯಕ್ರಮ ಯಾವುದಾದ್ರೂ ಯಶಸ್ವಿ ಆಗಬೇಕಾದ್ರೆ ಅದು ಒಂದು ಹೆಣ್ಣಿನ ಶಕ್ತಿ ಕೆಲಸ ಮಾಡಬೇಕು. ಇವತ್ತು ಅದನ್ನು ನೀವು ಪ್ರೂವ್ ಮಾಡಿದ್ದೀರಾ. ಮೂಡಿಗೆರೆ ಒಕ್ಕಲಿಗರ ಸಂಘ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋಕ್ಕೆ ಕಲಕಂಗೆ ಹೇಳ್ದೆ, ನೀವು ಆ ಎಂಡೋರ್ಗು ಸ್ಟೇಜ್ ಚೇರ್ ಹಾಕಿದ್ದು ಮುಗೀತು, ಇವಾಗ ಸೈಡಲ್ಲಿ ಚೇರ್ ಹಾಕ್ಬೇಕು ನೀವು ಅಂತ. ಸೊ ಒಂದು ಕಾರ್ಯಕ್ರಮ ಅಂದ ತಕ್ಷಣ ಒಂದಿಷ್ಟು ups and downs, positive negatives ಇದ್ದಿದೆ. ಅದನ್ನೆಲ್ಲ ಒಂದುಗೂಡಿಸಿ ಆ ಕಾರ್ಯಕ್ರಮನ ಯಶಸ್ವಿ ಮಾಡೋಕ್ಕೆ ಇವತ್ತು ಕಲಕ ಹಾಗೂ ಅವ್ರ ಟೀಮ್ನ ತುಂಬ ಯಶಸ್ವಿಯಾಗಿದ್ದಾರೆ. ಅವರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ.
ಇಲ್ಲಿ ನಮಗೆ ಸಂಖ್ಯೆ ನೋಡಿ ನಿಜವಾಗೂ ಆಶ್ಚರ್ಯ ಆಯಿತು. ತುಂಬ ಚೆನ್ನಾಗಿ ಸಂಘಟನೆ ಮಾಡಿದ್ದಾರೆ ಕಲಕ್ಕ. ಇದ್ರ ಹಿಂದೆ ಅವರ ಎಲ್ಲ ಕಮಿಟಿ ಮೆಂಬರ್ಸ್ದು ತುಂಬ ಎಫರ್ಟ್ ಇದೆ, ಕಾಣ್ತಿದೆ ಅದು. ಮತ್ತು ಈ ಕಾರ್ಯಕ್ರಮಕ್ಕೋಸ್ಕರ ಎಲ್ಲರೂ, ಎಲ್ಲ ಮನೆಯ ಕುಟುಂಬದ ಸದಸ್ಯರು ಕೂಡ ಕೈ ಜೋಡಿಸ್ತಿರ್ತಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ.
ಇನ್ನು ಕಾರ್ಯಕ್ರಮದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಸನ್ಮಾನಿಸಲಾಯಿತು. ಶ್ರೀಮತಿ ಪಾವನ ಬಾಲಕೃಷ್ಣೇಗೌಡ ಬಾಳೂರು, ಶ್ರೀಮತಿ ಶಾಲಿನಿ ಸುಮಿತ್ರೇಗೌಡ, ಕುಮಾರಿ ಯುಕ್ತಾ ಬಿಎಂ, ಕುಮಾರಿ ಮೈರಾ ಎಂಎಸ್ ಗೌಡ, ಕುಮಾರಿ ಪ್ರಜ್ಞಾ ಅವರನ್ನ ಸನ್ಮಾನಿಸಲಾಯಿತು. ತಾವೆಲ್ಲ ಸಂಸಾರದ ಜಂಜಾಟದಿಂದ ಒಂದು ದಿನದ ಮಟ್ಟಿಗೆ ಕೊಂಚ ರಿಲ್ಯಾಕ್ಸ್ ಪಡೆದಿದ್ದ ಗೌಡ್ತಿಯರು ಹಾಡಿ ನಲಿದು ಕುಣಿದು ಕುಪ್ಪಳಿಸಿದ್ರು. ಇನ್ನು ಇದೇ ವೇಳೆ ಮಹಿಳಾ ದಿನಾಚರಣೆ ಅಂಗವಾಗಿ ನಡೆದ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ನೀಡಿ ಅಭಿನಂದಿಸಲಾಯಿತು.
ಇದಿಷ್ಟೇ ಅಲ್ಲದೆ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಹುಲಿ ಕಾರ್ತಿಕ್ ಹಾಗೂ ರಾಘವೇಂದ್ರ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಾಸ್ಯದ ಹೊನಲನ್ನ ಹರಿಸಿದ್ರು.
ಮೂಡಿಗೆರೆ.
ಮುಜಿಕೆರೆ.
ನೀನು ಬತ್ತದಿಗೆ ಸರಿಯಾಗಿ ಬಾಯಿ.
ಮುಜಿಕೆರೆಯಲ್ಲಿ ನಾನು ಬರ್ಬೇಕಾದ್ರೆ full coffee plantation. My God, ನಾನು ಎಲ್ಲ ಕಡೆ ಹೋಗಿ ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡು I am so excited you know.
ನಿಧಾನ, ಕಾಫಿ ತೋಟದಲ್ಲಿ ಯಾರು ಇರ್ಲೇನಲ್ಲ, ಇದ್ದಿದ್ರೆ ಗೊತ್ತಾಯ್ತಿತ್ತು ಕಾಫಿ ಬೀಜ ಬಿಡಿಸ್ ಕಳ್ಸಿರೋರು ಅತ್ಲಾಗೆ. ಏಯ್, ಏನಿದು?
ಇಷ್ಟು ಸಾಂಗವಾಗಿ ಜರುಗಿದ ಕಾರ್ಯಕ್ರಮದ ಉಸ್ತುವಾರಿಯನ್ನ ಕಾಫಿನಾಡು ಒಕ್ಕಲಿಗರ ಮಹಿಳಾ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಕಲಾವತಿ ರಾಜಣ್ಣ ಅಂಡ್ ಟೀಮ್ ವಹಿಸಿಕೊಂಡಿತ್ತು. ಗ್ರ್ಯಾಂಡ್ ಸಕ್ಸಸ್ ಆದ ಕಾರ್ಯಕ್ರಮದ ರೂಪುರೇಷೆ ಹೇಗಿತ್ತು, ಯಾವ ರೀತಿಯ ಸಾಹಸ ಮಾಡಿ ಕಾರ್ಯಕ್ರಮವನ್ನ ಸಂಘಟಿಸಲಾಯಿತು ಅನ್ನೋದನ್ನ ಶ್ರೀಮತಿ ಕಲಾವತಿ ರಾಜಣ್ಣ ನೆರೆದಿದ್ದವರಿಗೆ ಮನದಟ್ಟು ಮಾಡಿಕೊಟ್ರು.
ಆ, ಕುಟುಂಬ ಜೊತೆ ನಮಗೆ ನಿಕಟವಾದ ಸಂಪರ್ಕ ಇಲ್ಲ. ಯಾರು ಯಾರ ಮನೆಯವರು ಅಂತ ಗೊತ್ತಿಲ್ಲ, ಎಲ್ಲೋ ಒಂದ್ ಕಡೆ ಬರ್ತಾರೆ ಹೋಗ್ತಾರೆ. ಒಕ್ಕಲಿಗರ ಒಂದು ಬಾಂಧವ್ಯವನ್ನ ಬೆಸೆಯೋದಕ್ಕೆ, ಈ ಒಂದು ಸಂಘಟನೆಯನ್ನ ಭದ್ರ ಮಾಡೋದಕ್ಕೋಸ್ಕರ ನಾವು ಮನೆ ಮನೆಗಳಿಗೆ ಹೋಗಿ ನಾವು ಇನ್ವಿಟೇಷನ್ನ ಕೊಟ್ಟು ಅವರನ್ನ ಕರೆದು ಬಂದ್ವಿ. ತುಂಬ ಆ, ಪುರುಷರು ಇವತ್ತು ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಪ್ರತಿ ಮನೆಗೆ ಹೋದಾಗ ನಾವು ಅವರಿಗೆ ಇನ್ವಿಟೇಷನ್ ಕೊಟ್ಟಾಗ ಹೆಚ್ಚು ಕಡಿಮೆ ನೈಂಟಿ ಏಯ್ಟ್ ಪರ್ಸೆಂಟ್ ಪಾಸಿಟಿವ್ ಆಗಿ ಅವರು ನಮ್ಮನ್ನ ಟ್ರೀಟ್ ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ಮೊದಲನೇದಾಗಿ ತಿಳಿಸ್ತೀನಿ.
ಅದೇನೇ ಇರಲಿ, ಮಹಿಳಾ ದಿನಾಚರಣೆ ನೆಪದಲ್ಲಿ ಎಲ್ಲಾ ಗೌಡ್ತಿಯರನ್ನ ಒಟ್ಟಾಗಿ ಸೇರಿಸುವ ಕೆಲಸಕ್ಕೆ ಕಾಫಿನಾಡು ಒಕ್ಕಲಿಗರ ಮಹಿಳಾ ಸಂಘ ಕೈ ಹಾಕಿ ಅದರಲ್ಲಿ ಸೈ ಅನ್ನಿಸ್ಕೊಳ್ತು. ಎಲ್ಲರನ್ನ ಸಂಘಟಿಸುವ ಮೂಲಕ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಾಮಾಜಿಕ ಕಾರ್ಯಗಳನ್ನ ಮಾಡುವ ಇಂಗಿತವನ್ನ ಮಹಿಳೆಯರು ವ್ಯಕ್ತಪಡಿಸಿದ್ರು. ಒಟ್ನಲ್ಲಿ ಇಡೀ ಒಂದಿನ ಮೂಡಿಗೆರೆಯ ಎಲ್ಲಾ ಗೌಡ್ತಿಯರು ಒಟ್ಟಾಗಿ ಸೇರಿ ವಿಶ್ವ ಮಹಿಳಾ ದಿನಾಚರಣೆಯನ್ನ ಸ್ಮರಣೀಯವಾಗಿಸಿಕೊಂಡಿದ್ದು ನಿಜಕ್ಕೂ ಶ್ಲಾಘನೀಯ. Public impact, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.